ಅವ್ರ ಅಧಿಕಾರ ಇದೆ ಅಂತ ಅವ್ರು ಯಾವ್ದೋ ಹಾಳಿ ಮೇಲೆ ಫೋಟೋ ಹಚ್ಕೊಳ್ತಾರೆ, ಆ ಅಧಿಕಾರ ಹೋದ್ಮೇಲೆ ಇನ್ನೊಬ್ರು ಬರ್ತಾರೆ, ಅವ್ರು ಹಚ್ತಾರೆ. ಆದ್ರೆ ಸ್ಟ್ರಾಂಗ್ ಫೆವಿಕೋಲ್ ಆಗಿ ಹೃದಯದಲ್ಲಿ ಕೂತಿದ್ದು ಸುಧಾಕರ್ ಅವರು. ಹೀಗಾಗಿ ನಾನು ನಿಮ್ಮ ಬೆಂಬಲಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೇನೆ, ಅದರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಪ್ರಾಂಜಲ ಮನಸ್ಸಿನಿಂದ ಜನರು ಕೆಲಸ ಮಾಡೋಣ. ಒಮ್ಮೊಮ್ಮೆ ಹಿಡಿತಾರೆ ಕೈ, ಒಮ್ಮೊಮ್ಮೆ ಇಲ್ಲ. ಅವರು ನೋಡ್ತಾರೆ, ಟೆಸ್ಟ್ ಮಾಡ್ತಾರೆ. ನಮ್ಮ ಚಿಕ್ಕಬಳ್ಳಾಪುರ ಜನ ಟೆಸ್ಟ್ ಮಾಡಿದ್ರು, ಡಾಕ್ಟರ್ಗಿಂತ ಡಾಕ್ಟರ್ ಮಾಡೋರು ಒಂದ್ಸತಿ ಚಾನ್ಸ್ ಕೊಡೋಣ ಅಂತ. ಆದ್ರೆ ಒಂದು ವರ್ಷದಲ್ಲೇ ಗೊತ್ತಾಯ್ತು, ಡಾಕ್ಟರ್ ಇದ್ರೆ ಹೆಂಗೆ ಚಿಕಿತ್ಸೆ ಸಿಗ್ತದೆ, ಇಲ್ಲದಿದ್ರೆ ಹೆಂಗೆ ಆಗುತ್ತೆ ಅನ್ನೋದನ್ನ ಒಂದೇ ವರ್ಷದಲ್ಲಿ ಗೊತ್ತಾಗಿ ಸುಧಾರಣೆಗೆ ಅವಕಾಶ ಸಿಕ್ತು. ದೊಡ್ಡ ಪ್ರಮಾಣದಲ್ಲಿ ನೀರು ಕೊಟ್ಟು ತಾವು ಆರಿಸ್ಕೊಂಡು ಬಂದೆ. ನಿಮಗೆ ಹೃದಯಪೂರ್ವಕವಾದಂಥ ಅಭಿನಂದನೆ, ಧನ್ಯವಾದಗಳನ್ನು ನಾವು ಹೇಳಕ್ಕೆ ಇಷ್ಟಪಡ್ತೀನಿ. ಮೆಡಿಕಲ್ ಕಾಲೇಜ್ ಮೆಡಿಕಲ್ ಕಾಲೇಜು ಇಲ್ಲಿ ಇದ್ದಿದ್ದನ್ನ ತಗೊಂಡು ಹೋದ್ರು, ಕನಕಪುರಕ್ಕ ರಾಮನಗರ ತಗೊಂಡು ಹೋದ್ರು. ಅದಕ್ಕೆ ಒಂದು ದೊಡ್ಡ ಛಲ ಮಾಡಿ ನನ್ನ ರಾಜಕೀಯ ಜೀವನವನ್ನೇ ಅಡ ಇಟ್ಟು, ರಾಜಕೀಯ ಜೀವನವನ್ನೇ ಯಾರು ಅಡ ಇಡೋದಿಲ್ರಿ, ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿರ್ತಾರೆ, ತಮ್ಮ ಸ್ಥಾನವನ್ನು ಅಷ್ಟೇ ನೋಡ್ತಿರ್ತಾರೆ. ಆದ್ರೆ ಸುಧಾಕರ್ಗೆ ಒಂದು ನಮ್ಮನೆ ಹುಚ್ಚು, ಯೋಚನೆ ಮಾಡಂದೆ ನಾನು, ಯೋಚನೆ ಮಾಡಪ್ಪ ರಾಜೀನಾಮೆ ಕೊಡೋಕ್ಕಿಂತ ಮುಂಚೆ ಅಂದೆ, ಇಲ್ಲ ಇಲ್ಲ ನನ್ನ ಮೆಡಿಕಲ್ ಕಾಲೇಜ್ ಅವಮಾನ ಆಗಿದೆ, ನಾನು ಮೆಡಿಕಲ್ ಕಾಲೇಜ್ ತರೋದಕ್ಕೆ ಸರ್ಕಾರ ತರ್ತೇನೆ, ಮೆಡಿಕಲ್ ಕಾಲೇಜ್ ತೋರ್ತೇನೆ ಅಂತ ಹೇಳಿ ತರದನ್ನ ಆ ಕೆಲಸವನ್ನ ತಾವು ಮಾಡಿದ್ರಿ. ನಾನು ಮುಖ್ಯಮಂತ್ರಿ ಆದ್ಮೇಲಂತೂ ಅದಕ್ಕೆ ಬಹಳ ಸ್ಪೀಡ್ ಕೊಟ್ರಿ, ಹೆಚ್ಚು ಕಮ್ಮಿ ಈ ಜಿಲ್ಲೆಗೆ ನೀವೇ ಇದ್ರಿ. ಈಗ ಆ ಮೆಡಿಕಲ್ ಕಾಲೇಜ್ ಪೂರ್ಣ ಪ್ರಮಾಣದಲ್ಲಿ ಪ್ರಾರಂಭ ಮಾಡೋಕ್ಕಾಗಿಲ್ಲ ಅವರು. ಆ ಗೋಪುರ ಮುಗಿಸೋದಿಲ್ರಿ, ಒಂದ್ ಪೇಷಂಟ್ ಕೂಡ ಏನೋ ಒಳಗೆ ಬಂದಿಲ್ಲಲ್ಲ ಅದ್ರಲ್ಲಿ. ಏನ್ ತಗೊಂಡು ಏನ್ ಮಾಡೋದು? ಯಾವ ಯಾವ ಮುಖ ಇಟ್ಕೊಂಡು ಆಡಳಿತ ಮಾಡ್ತಾ ಇದ್ದಾರೆ? ಇದು ಈ ಈ ಹಣೆ ಬರ ಎಲ್ಲಾ ತಾಲೂಕಿನಲ್ಲಿದೆ. ನಮ್ಮ ನಿಖಿಲ್ ಅವರು ಹೇಳ್ದಂಗೆ ಎಲ್ಲಾ ತಾಲೂಕಿನಲ್ಲಿ ಒಂದು ನಯಾ ಪೈಸೆ ಬಿಡುಗಡೆ ಮಾಡಿಲ್ಲ. ಇರಣ್ಣ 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 ನಿನ್ ಮೈ ಕೊಡ್ತೀನಿ ಇರಣ್ಣ, ಪಾಪ ಗಂಟ್ಲಾಕ್ ನೋವು ಮಾಡ್ಕೊಡ್ತೀಯ. ಎಲ್ಲ ತಾಲೂಕಿನ ಇಡೀ ರಾಜ್ಯದಲ್ಲಿದೆ. ರಾಜ್ಯ ಸರ್ಕಾರದ ಖಜಾನೆ ಖಾಲಿಯಾಗಿದೆ, ರಾಜ್ಯ ಸರ್ಕಾರ ದಿವಾಳಿ ಆಗಿದೆ. ನಾನೊಂದು ಮಾತನ್ನೇ ಚಿಕ್ಕಬಳ್ಳಾಪುರದಲ್ಲಿ ಹೇಳುತ್ತೇನೆ, ಬರುವಂತಹ ದಿನಗಳಲ್ಲಿ ಸರ್ಕಾರಿ ನೌಕರರ ಸ್ಯಾಲರಿ ಕೊಡೋದಕ್ಕೆ ಈ ಸರ್ಕಾರಕ್ಕಾಗುದಿಲ್ಲ. ಸೆವೆಂತ್ ಪೇ ಕಮಿಷನ್ ಏನು ಚುನಾವಣೆಗಿಂತ ಮುಂಚೆ ಹೇಳಿದ್ದೇ ಹೇಳಿದ್ದು ಸೆವೆಂತ್ ಪೇ ಕಮಿಷನ್. ಆಮೇಲೆ ಏನಪ್ಪ ಅದು E T P O T P ಏನದು O P S O P N P S O P S. ಅದ್ರ ಆ ಶಬ್ದನೇ ಬಿಟ್ಕೊಟ್ರೆ ಸಿದ್ದರಾಮಯ್ಯ ಅವರು N P S O P S ಬಿಟ್ಟೇ ಬಿಟ್ಟಿದ್ದಾರೆ. ಒ ಪಿ ಎಸ್ ಮಾಡ್ತೇವೆ ಅಂತ ಹೇಳಿದ್ರು, ಬಿಟ್ಟೇ ಬಿಟ್ಟಿದ್ದಾರೆ.
ಅದು ಬಿಡಿ, ಸರ್ಕಾರಿ ನೌಕರರಿಗೆ ನಾಮ ಹಚ್ಚಿದ್ದಾರೆ ಇವ್ರು. ಸರ್ಕಾರಿ ನೌಕರರಿಗೆ ಮೂಗ ತುಪ್ಪ ಹಚ್ತಾ ಇದ್ದಾರೆ. ನಾನು ನೋಡ್ತಾ ಇದ್ದೀನಿ, ಸರ್ಕಾರಿ ನೌಕರರು ನಾವಿದ್ದಾಗ ಏನೋ ಇದು ಆಗ್ಲೇಬೇಕು ಅಂತ ಏನು ಒಂದ್ ದಿವ್ಸ ಸ್ಟ್ರೈಕ್ ಮಾಡಿದ್ರಿ, ಈಗ ಒಂದ್ ದಿವ್ಸ ಒಂದ್ ಒಂದ್ ತಾಸು ಸ್ಟ್ರೈಕ್ ಮಾಡ್ರಪ್ಪ ದಯವಿಟ್ಟು ಮಾಡ್ಬೇಕಲ್ಲ. ಅವತ್ತಿನಿಂದ ರಿಟ್ರಾಸ್ಪೆಕ್ಟಿವ್ ಸ್ಯಾಲರಿ ಕೊಡಬೇಕು, ನಮ್ಮ ಡಿಮಾಂಡ್, ನಮ್ಮ ಒತ್ತಡ. ಮತ್ತೆ ರೈತರನ್ನಂತೂ ಸಂಪೂರ್ಣವಾಗಿ ರೈತಾಪಿ ವರ್ಗವನ್ನು ನಾಶ ಮಾಡಿಬಿಟ್ಟಿದ್ದಾರೆ. ಬರಗಾಲ ಬಿತ್ತು, ಭೀಕರ ಬರಗಾಲ. ಒಂದು ನಯಾ ಪೈಸಾ ಪರಿಹಾರ ಕೊಡ್ಲಿಲ್ರಿ, ಒಂದು ಬೋರ್ವೆಲ್ ಹಾಕ್ಸ್ಲಿಲ್ಲ. ಇಂಥ ಸರ್ಕಾರ, ಇಂಥ ಕೆಟ್ಟ ಸರ್ಕಾರವನ್ನು ನನ್ನ ಜೀವನದಲ್ಲಿ ನಾನು ನೋಡಿಲ್ಲ. ಹೃದಯ ಇಲ್ಲದೆ ಇರುವಂತಹ, ಕರುಣೆ ಇಲ್ಲದೆ ಇರುವಂತಹ, ಅಧಿಕಾರದ ದಾಹದಲ್ಲಿ ಜನರನ್ನ ಸಂಪೂರ್ಣವಾಗಿ ಮರ್ತಂತ, ರೈತಾಪಿ ವರ್ಗದವ್ರನ್ನ ಕಣ್ಣೀರಿನ ಕೋಡಿ ಸುರಿಸಿದಂತ ಒಂದು ದುಷ್ಟ ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ.